ಸರ್ವಂ ಚಿತ್ತಮಾನಂದ.
ಗ್ರಹಗಳ ಸ್ಥಾನ ಪಲ್ಲಟನೆಗಳಾಗುವಂಥದ್ದು ಗೋಚಾರದಲ್ಲಿ. ಇಲ್ಲೇನಾಗುತ್ತೆ, ಒಂದು ಗ್ರಹ ಒಂದು ನಿರ್ದಿಷ್ಟ ಪ್ರಮಾಣವನ್ನು ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಅವಧಿ ಎಷ್ಟು ಅವಧಿಯಲ್ಲಿ ಒಂದು ರಾಶಿಯಲ್ಲಿ ಇರುತ್ತೆ ಅನ್ನುವಂಥದ್ದು ನಾವು ನೋಡುವಂಥದ್ದು ಇರುತ್ತೆ. ಆದರೆ ಇಲ್ಲಿ ಈಗ ಬೆಳೀತಾ ನಡೀತಾ ಇರುವಂತಹ ಬೆಳವಣಿಗೆಯಲ್ಲಿ ನಾವು ನೋಡೋಕ್ಕೋದ್ರೆ, ಈಗ ಎಲೆಕ್ಷನ್ ನಡೀತಾ ಇದೆ. ಕೆಲವೊಂದು ಕೆಲವು ರಾಶಿ ಮೇಲೆ ಕೆಲವೊಂದು ಹೊಡೆತ ಬೀಳುವಂಥದ್ದಿರುತ್ತೆ, ಕೆಲವರಿಗೆ ಒಳೆತನ್ನು ಕೊಡುವಂಥದ್ದಿರುತ್ತೆ. ಇಲ್ಲಿ ಗುರು ವಕ್ರನಾದಾಗ ಕೆಲವು ರಾಶಿಗಳಿಗೆ ಅಶುಭ ಫಲಗಳೇ ಹೆಚ್ಚು ಕೊಡುವಂಥದ್ದಿರುತ್ತೆ. ಅದೇ ಗುರು ಉಚ್ಚ ಸ್ಥಾನದಲ್ಲೋ ಅಥವಾ ಶುಭ ಗ್ರಹಗಳ ಜೊತೆ ಕೂಡಿದ್ದಾಗ ಯೋಗಕಾರಕರಾಗ್ತಾರೆ, ಮತ್ತು ಒಂದು ಒಳ್ಳೆಯ ಪದವಿಯನ್ನು ಲಭ್ಯ ಆಗುವಂಥ ಸಾಧ್ಯತೆ ಇರುತ್ತೆ. ನೋಡಿ, ಇದೇ ತಿಂಗಳು ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರ ಹತ್ತೊಂಬತ್ತನೇ ಇಸ್ವಿಯಲ್ಲಿ, ಅಂದರೆ ಈಗ ಬರುವಂಥ ಇಪ್ಪತ್ತೊಂಬತ್ತನೇ ತಾರೀಕಲ್ಲಿ ಗುರು ಈಗಾಗಲೇ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಈ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ಪ್ರವೇಶ ಆಗ್ತಾ ಇದ್ದಾರೆ. ಅಲ್ಲಿ ಏನಾಗುತ್ತೆ, ಕೆಲವು ರಾಶಿಗಳಿಗೆ ಶುಭ ಫಲಗಳನ್ನು ಕೊಡುವಂಥದ್ದು. ಜನ್ಮದಲ್ಲಿ ಗುರು ಇತ್ತು ಅಂದರೆ ವಕ್ರನಾದಾಗ ಎಲ್ಲ ಸಹ ಸಮಸ್ಯೆಗಳು ಬರುವಂಥದ್ದು ಇರುತ್ತೆ. ಈಗ ಉದಾಹರಣೆಗೆ ಏನೋ ಒಂದು ಎಕ್ಸ್ಪೆಕ್ಟ್ ಮಾಡ್ಕೊಂಡಿರ್ತಾರೆ, ಯಾವುದೋ ಒಂದು ದುಡ್ಡು ದೊಡ್ಡದಾಗಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಥವಾ ಯಾವುದೋ ಒಂದು ರಾಜಕಾರಣಿಯಾಗಿ ನಿಂತ್ಕೋಬೇಕು ಅನ್ನುವಂಥದ್ದು ಏನಿರುತ್ತೆ, ಅಂತಹ ವ್ಯಕ್ತಿಗಳಿಗೆ ಅಂದ್ಕೊಂಡಿರುವಂಥದ್ದು ರೀತಿಯಲ್ಲಿ ನಡೆಯೋದಿಲ್ಲ. ಎಲ್ಲ ಒಂದು ಕಡೆ ಸಮಸ್ಯೆಗಳು ಬರುವಂಥದ್ದು ಅಥವಾ ಏನಾದರೂ ದೊಡ್ಡ ಮಟ್ಟಿಗೆ ಹೊಡೆತ ಬೀಳುವಂಥ ಸಾಧ್ಯತೆಗಳು ಭಾಳಷ್ಟು ಇರುತ್ತೆ. ನೋಡಿ, ಈ ಗುರು ಸತತವಾಗಿ ಬರೋ ತಿಂಗಳು ಅಂದರೆ ಇಪ್ಪತ್ತೆರಡನೇ ತಾರೀಕು ನಾಲ್ಕನೇ ತಿಂಗಳು ಏನು ಏಪ್ರಿಲ್ವರೆಗೂ ಸಹ ಇರುತ್ತೆ. ಮತ್ತು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡುವಂಥದ್ದು ಇರುತ್ತೆ. ಸಾಮಾನ್ಯವಾಗಿ ನೋಡಿ, ಯಾವುದೇ ಗ್ರಹಗಳು ಆಗಲಿ ನಿರ್ದಿಷ್ಟ ಪ್ರಮಾಣ ಅವಧಿಯಲ್ಲಿ ಒಂದು ಚಲನವಲನ ಇರುತ್ತೆ. ರವಿ ಗ್ರಹವನ್ನು ನಾವು ನೋಡಿದಾಗ ಒಂದು ರಾಶಿಯಿಂದ ಒಂದು ರಾಶಿಗೆ ಪ್ರವೇಶ ಮಾಡಬೇಕಂದ್ರೆ ಒಂದು ತಿಂಗಳ ಅವಧಿಯನ್ನು ತೆಗೆದುಕೊಳ್ಳುತ್ತೆ. ಅದೇ ರೀತಿ ಗುರು ಒಂದು ರಾಶಿಯಿಂದ ಒಂದು ರಾಶಿಗೆ ಪ್ರವೇಶ ಮಾಡಬೇಕಂದ್ರೆ ಒಂದು ವರ್ಷ ತೆಗೆದುಕೊಳ್ಳುವಂಥದ್ದು, ಅಂದರೆ ಹನ್ನೆರಡು ತಿಂಗಳ ಕಾಲ ಒಂದೇ ರಾಶಿಯಲ್ಲಿ ಸ್ಥಿತವಾಗಿರುವಂಥದ್ದಿರುತ್ತೆ. ಆದರೆ ಇಲ್ಲಿ ಬದಲಾವಣೆ ಆಗ್ತಾ ಇರುವಂಥದ್ದು ಏನಪ್ಪ ಅಂದರೆ, ಅದರಲ್ಲಿ ಪ್ರಮುಖವಾಗಿ ಲೋಕಸಭಾ ಎಲೆಕ್ಷನ್ ಬೇರೆ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಸಹ ಗೋಚಾರದಲ್ಲಿನೂ ಕೆಲವೊಂದು ಬದಲಾವಣೆ ಆಗುವಂಥದ್ದಿರುತ್ತೆ. ಉದಾಹರಣೆಗೆ ಲೋಕಸಭಾ ಎಲೆಕ್ಷನ್ ನಡೀತಾ ಇದೆ, ಸೊ ಒಳ್ಳೆಯ ಒಂದು ಸ್ಥಾನ ಸಿಗುತ್ತೆ ಅನ್ನುವಂಥದ್ದು ಎಕ್ಸ್ಪೆಕ್ಟ್ ಕೆಲವು ರಾಶಿಗಳು ಇಟ್ಕೊಂಡಿದ್ರೆ, ಈಗಾಗಲೇ ಓಟ ಇದರಲ್ಲಿ ನಿಂತಿದ್ರೇನು ಸಹ ಎಲೆಕ್ಷನಲ್ಲಿ, ಅಂಥವ್ರಿಗೂ ಸಹ ಕೆಲವು ರಾಶಿಗಳಿಗೆ ಶುಭ ಮತ್ತು ಅಶುಭ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಹಾಗಿದ್ದರೆ ವೃಶ್ಚಿಕ ರಾಶಿಯವರಿಗೆ ಹೇಗಿರುತ್ತೆ? ಸಾಮಾನ್ಯವಾಗಿ ನಾವು ವೃಶ್ಚಿಕ ರಾಶಿಯಲ್ಲಿ ಎಷ್ಟೋ ಜನ ಎಲೆಕ್ಷನಲ್ಲಿ ನಿಂತಿದ್ದಾರೆ. ಮತ್ತು ಧನುರ್ ರಾಶಿಯವರಿಗೆ ಹೇಗಿರುತ್ತೆ? ಯಾಕಂದರೆ ಧನುರ್ ರಾಶಿಗೆ ಪ್ರವೇಶ ಆಗಿರೋದ್ರಿಂದ, ಮತ್ತು ಮೇಷ ರಾಶಿ, ವೃಷಭ, ಈಗಾಗಲೇ ಗುರುಬಲ ಇರುವಂತಹ ರಾಶಿಯವರಿಗೆ ಗುರು ಒಂದು ಕನಿಷ್ಠ ಪಕ್ಷ ಅಂದರೆ ಒಂದು ಇಪ್ಪತ್ತೈದು ದಿನದ ಕಾಲ ಗುರು ಅಷ್ಟು ಫಲಗಳನ್ನು ಕೊಡ್ತಾ ಇರೋದಿಲ್ಲ. ಹಾಗಿದ್ದಾಗ ಗುರುಬಲ ಇಲ್ಲ ಅಂದ ಪಕ್ಷದಲ್ಲಿ ಒಂದು ಒಳ್ಳೆಯ ಸ್ಥಾನ ಲಭ್ಯ ಆಗಲ್ವಾ ಅನ್ನುವಂಥದ್ದು ಒಂದು ಪ್ರಶ್ನೆ ನಮಗೆಲ್ಲ ಮೂಡುವಂಥದ್ದಿರುತ್ತೆ. ಸಾಮಾನ್ಯವಾಗಿ ನೋಡಿ, ಗುರು ಧನು ರಾಶಿಗೆ ಬಂದಾಗ ವಕ್ರನಾದಾಗ ಶುಭ ಫಲ ಕೊಡೋದಿಲ್ಲ, ಅಲ್ಲಿ ಅಶುಭ ಫಲಗಳನ್ನೇ ಜಾಸ್ತಿ ಕೊಡ್ತಾ ಇರುತ್ತೆ. ಒಳ್ಳೆ ಕೆಲಸ ಮಾಡಬೇಕು ಅಂತ ಅಂತ ಹೇಳಿದ್ರೆ ಅಲ್ಲಿ ಒಳ್ಳೆ ಕೆಲಸ ಆಗೋದಿಲ್ಲ, ಸಮಸ್ಯೆಗಳೇ ಜಾಸ್ತಿ ಬರುವಂಥದ್ದಿರುತ್ತೆ. ಅದರಲ್ಲಿ ಪ್ರಮುಖವಾಗಿ ಧನುರಾಶಿಯವರಿಗೆ ಪ್ರಮುಖವಾಗಿ ನೇರವಾಗಿ ಹೊಡೆತ ಬೀಳುವಂಥ ಸಾಧ್ಯತೆ ಬಹಳಷ್ಟು ಇರುತ್ತೆ. ಇನ್ನು ವೃಷಭ ರಾಶಿವರೆಗೆ ನೋಡೋಕ್ಕೋದ್ರೆ ನಾವು ಮೇಷ ಸ್ವಲ್ಪ ಕೆಲಸಗಳಲ್ಲಿ ಸರಾಗವಾಗಿ ಆಗುವಂಥದ್ದಿರುತ್ತೆ. ವೃಷಭ ರಾಶಿಯವರಿಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಒಂದು ತಿಂಗಳ ಕಾಲ ಸಮಸ್ಯೆಗಳೇ ಹೆಚ್ಚು ಕಾಡುವಂಥ ಸಾಧ್ಯತೆ ಇರುತ್ತೆ. ಇನ್ನು ಮಿಥುನ ರಾಶಿಯವರಿಗಂತೂ ನೇರವಾದಂಥ ಸಪ್ತಮ ದೃಷ್ಟಿ ಅಂತ ಹೇಳ್ತೀವಿ. ಯಾಕಂದರೆ ಗುರು ನೇರವಾಗಿ ಧನು ರಾಶಿಯಲ್ಲಿ ಪ್ರವೇಶ ಮಾಡಿದಾಗ ವೃಶ್ಚಿಕ ರಾಶಿ ಯಾವ ರೀತಿ ದ್ವಿತೀಯ ಸ್ಥಾನಕ್ಕೆ ಬರುತ್ತೋ ಅದೇ ರೀತಿ ಸಪ್ತಮ ಸ್ಥಾನಕ್ಕೆ ಬಂದಾಗ ಎಲ್ಲೋ ಒಂದು ಕಡೆ ಶುಭ ಫಲಗಳನ್ನೇ ಕೊಡುವಂಥದ್ದಿರುತ್ತೆ ಅನ್ನುವಂಥದ್ದು ನಾವು ನೋಡಬಹುದು. ಆದರೆ ಒಟ್ಟಾರೆ ಗುರು ಧನುರಾಶಿಯಲ್ಲಿರೋದ್ರಿಂದ ಈಗಾಗಲೇ ಯಾರಿಗೆ ಗುರುಬಲ ಇದೆಯೋ ಅವರಿಗೆ ಗುರು ಬಲಹೀನನಾದಂಥ ಸಂದರ್ಭದಲ್ಲಿ ಹೆಚ್ಚಿನ ಮಟ್ಟಿಗೆ ಫಲ ಕೊಡೋದಿಲ್ಲ. ಇವತ್ತು ನನಗೆ ಗುರುಬಲ ಇದೆ, ಕರ್ಕಾಟಕ ರಾಶಿ ನನಗೆ ಒಳ್ಳೆ ಫಲ ಕೊಡುತ್ತಪ್ಪ, ಅಥವಾ ಮಕರ ರಾಶಿಗೆ ಗುರುಬಲ ಇದೆ, ಯಾಕಂದರೆ ಮಕರ ರಾಶಿಯವರು ಎಷ್ಟೋ ಜನ ಇದ್ದಾರೆ, ಮಕರ ರಾಶಿಗೆ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ರೆ ಇಲ್ಲಿ ಒಂದು ಇಪ್ಪತ್ತೈದು ದಿನದ ಕಾಲ ಅಷ್ಟು ಫಲಗಳನ್ನು ಕೊಡೋದಿಲ್ಲ. ಹಾಗಾಗಿ ಆದಷ್ಟು ಗುರು ಆರಾಧನೆ, ಗುರು ರಾಘವೇಂದ್ರನ ಪೂಜೆ ಪುನಸ್ಕಾರಗಳಾಗ್ಬೋದು, ದತ್ತಾತ್ರೇಯನ ಆರಾಧನೆ ಅಥವಾ ದಕ್ಷಿಣ ಮೂರ್ತಿಯ ಆರಾಧನೆ ಮಾಡಿಕೊಳ್ಳುವಂಥದ್ದು, ಅಥವಾ ಗುರುಗ್ರಹದ ಪೀಡಾ ಪರಿಹಾರ ಮಂತ್ರಗಳನ್ನು ಸತತವಾಗಿ ಪ್ರತಿದಿನ ಹೇಳ್ಕೊಳ್ಳೋದ್ರಿಂದನೂ ಸಹ ಈ ಗುರು ಗೋಚಾರದಲ್ಲಿ ಏನು ಒಂದು ಸ್ಥಾನಪಲ್ಲಟನೆ ಹಾಕ್ತಾ ಇರುವಂತಹ ಸಮಸ್ಯೆಗಳೇನಿದೆ ಒಂದು ಮಟ್ಟಿಗೆ ಎಲ್ಲ ಒಂದು ಕಡೆ ಶುಭ ಫಲಗಳನ್ನು ಕೊಡುವಂಥ ಸಾಧ್ಯತೆ ಇರುತ್ತೆ. ಆದಷ್ಟು ಯಾವುದೇ ರೀತಿಯಾದಂಥ ದೊಡ್ಡದಾದಂಥ ಎಕ್ಸ್ಪೆಕ್ಟ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡುವಂಥವರು ಸ್ವಲ್ಪ ಆಲೋಚನೆಯನ್ನು ಮಾಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಈಗ ಬಲ ಇಲ್ಲದಂಥ ಪಕ್ಷದಲ್ಲಿ ಸಮಸ್ಯೆಗಳೇ ಹೆಚ್ಚಿನ ಮಟ್ಟಿಗೆ ಬರುತ್ತೆ. ಶನಿಗ್ರಹನೂ ಅಷ್ಟೇ, ನಾವು ಗಮನಿಸ್ಬೋದು, ಎರಡೂವರೆ ವರ್ಷವನ್ನು ತೆಗೆದುಕೊಳ್ಳುತ್ತೆ ಅವಧಿ ಒಂದು ರಾಶಿಯಲ್ಲಿ ಇರಬೇಕಂದ್ರೆ. ಶನಿನೂ ಸಹ ವಕ್ರನಾದಂಥ ಸಂದರ್ಭದಲ್ಲಿ ಶನಿ ವಕ್ರದೃಷ್ಟಿ ಏನಾದರೂ ಬಿತ್ತು ಮನುಷ್ಯನ ಮೇಲೆ ಅಂದ್ರೇನು ಎಲ್ಲ ಕರ್ಮಕಾರಕ ಅಂತ ಹೇಳ್ತೀವಿ, ಇರೋದು ಕಳ್ಕೊತಾರೆ, ಕೋರ್ಟು ಕಚೇರಿ ಸಮಸ್ಯೆ ಇಂತಹದ್ದೆಲ್ಲ ಬರುವಂಥದ್ದಿರುತ್ತೆ. ಆದರೆ ಗುರು ಪುತ್ರಕಾರಕ ಆಗಿರ್ತಾನೆ, ಅದು ಧನಕಾರಕನೂ ಆಗಿರ್ತಾನೆ. ಹಾಗಾಗಿ ಸಾಧ್ಯವಾದಷ್ಟು ಇಲ್ಲಿ ನಾವು ಗಮನಿಸಬಹುದು, ಮಕ್ಕಳ ವಿಚಾರದಲ್ಲಿ ಆಗ್ಬೋದು, ಸಮಸ್ಯೆಗಳನ್ನು ತಂದಿಡುವಂಥದ್ದಾಗಬಹುದು. ಈ ಎಕ್ಸಾಮ್ಸ್ ಬೇರೆ ನಡೀತಾ ಇದೆ, S S L C exams ಬೇರೆ ಈಗಾಗಲೇ ನಡೀತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ಗುರು ವಕ್ರನಾದಾಗ ಸಮಸ್ಯೆಗಳು ಬರುತ್ತೆ. ಇನ್ನು ಅದರ ಜೊತೆಗೆ ಕೆಲಸದಲ್ಲಿ ಕೆಲಸದಲ್ಲಿ ಇರುವಂಥವ್ರಿಗೆ ಮತ್ತು ರಾಜಕಾರಣಿಗಳಿಗೆ, ರಾಜಕೀಯದಲ್ಲಿ ಕೆಲಸವನ್ನು ಮಾಡ್ತಾ ಇರುವಂಥವ್ರಿಗೆ, ಅಂತಹ ವ್ಯಕ್ತಿಗಳಿಗೆ ಗುರು ಒಂದು ಸ್ಥಾನ ಬದಲಾವಣೆ ಆಗೋದ್ರಿಂದ ಹೆಚ್ಚಿನ ಮಟ್ಟಿಗೆ ಸಮಸ್ಯೆಗಳೇ ಜಾಸ್ತಿ ಬರುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಜಾಗೃತವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ಕೋಬೇಕಾಗುತ್ತೆ. ಇಲ್ಲೇನಾಗುತ್ತೆ, ಗುರು ವಕ್ರನಾದಂಥ ಸ್ವಕ್ಷೇತ್ರ ಆದ್ರೂ ಸಹ ವಕ್ರನಾದಂಥ ಸಂದರ್ಭದಲ್ಲಿ ಹಿತಶತ್ರುಗಳ ಕಾಟದಿಂದ ಸಮಸ್ಯೆಯನ್ನು ಅನುಭವಿಸುತ್ತಾರೆ. ಜೊತೆಯಲ್ಲಿ ಇರುವಂಥ ವ್ಯಕ್ತಿಯಿಂದನೇ ತೊಂದರೆಯನ್ನು ಅನುಭವಿಸುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಅದು ಎಲ್ಲಿವರೆಗೂ ಅಂತ ಹೇಳಿದ್ರೆ ಇಪ್ಪತ್ತೊಂಬತ್ತನೇ ತಾರೀಕಿಂದ ಇದೇ ತಿಂಗಳು ಬರೋ ಇಪ್ಪ ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ವರೆಗೂ ಸಹ ಇಪ್ಪತ್ತೆರಡನೇ ತಾರೀಕುವರೆಗೂ ಸ್ವಲ್ಪ ಗುರು ಆರಾಧನೆ ಮಾಡಿಕೊಳ್ಳುವಂಥದ್ದು ಬಹಳ ಸೂಕ್ತ ಅಂತಲೂ ಹೇಳ್ಬೋದಮ್ಮ.
ಓಕೆ ಗುರುಜಿ, ಮತ್ತೆ ಮಾತನಾಡೋಣ. ಒಬ್ರು ಕಾಲರ್ ರೆಡಿದ್ದಾರೆ, ಪೀಣ್ಯದಿಂದ ಸುಶೀಲಾ ಕರೆ ಮಾಡಿದ್ದಾರೆ. ನಮಸ್ತೆ ಅಮ್ಮ. ನಮಸ್ಕಾರ ಅಮ್ಮ, ಹೇಳಿ ಯಾರ ಬಗ್ಗೆ ಕೇಳ್ಬೇಕಿತ್ತು? ಸುಶೀಲಾ, ನನ್ ಧ್ವನಿ ಕೇಳಿಸ್ತಿದ್ಯಮ್ಮ?
ಓಕೆ, ಕರೆ ಕಟ್ಟಾಗಿದೆ ಅನ್ಸುತ್ತೆ ಗುರುಜಿ. ಆ, ಗುರುಜಿ, ಹಾಗೆ ಈ ಒಂದು ಜಾತ ಯಾವ ಒಂದು ಜಾತಕದವರಿಗೆ ರಾಜಯೋಗ ಇದೆ ಅಂತ ತಿಳಿಸ್ಕೊಡಿ ಗುರುಜಿ.
ಸಾಮಾನ್ಯವಾಗಿ ರಾಜಯೋಗ ಅಂತ ಹೇಳಿದ್ರೆ ಎರಡು ರೀತಿ ಬರುವಂಥದ್ದಿರುತ್ತೆ. ಈಗ ರಾಜಯೋಗ ಯೋಗ ಅವ್ರಿಗಿದೆ ಅಂತ ಹೇಳಿದ್ರೆ ಇಲ್ಲಿ ಗೋಚಾರನೂ ಕೆಲಸ ಮಾಡುತ್ತೆ, ಎರಡನೇದು ದಶಾಭುಕ್ತಿನೂ ಕೆಲಸ ಮಾಡುವಂಥದ್ದಿರುತ್ತೆ. ಸಾಮಾನ್ಯವಾಗಿ ನೋಡಿ, ದಶಾಭುಕ್ತಿ ಯಾವ ರೀತಿ ಅಂದರೆ ಸಾಮಾನ್ಯವಾಗಿ ವ್ಯಕ್ತಿಗೆ ಗೊತ್ತಾಗುವಂಥದ್ದು ಶುಕ್ರದಶೆ ಅಂತ ಹೇಳ್ತಾರೆ. ಏನಿದು ಶುಕ್ರದಶೆ ಇಪ್ಪತ್ತು ವರ್ಷ ಇರುತ್ತೆ ರಾಜಯೋಗ ಅಂತೆ ಅನ್ನುವಂಥದ್ದು. ಅದೇ ಶುಕ್ರದಶೆ ನಡೆಯುವಂಥವ್ರು ಏನೂ ಇಲ್ದಿರೋ ಸಮಸ್ಯೆ ಅನುಭವಿಸ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಅದು ಎರಡು ರೀತಿಯಲ್ಲಿ ಜಾತಕನೂ ಪೂರಕವಾಗಿ ಅದಕ್ಕೆ ಸಪೋರ್ಟಾಗಿ ಗ್ರಹಗಳಿರಬೇಕು, ಮತ್ತು ದಶಾಭುಕ್ತಿಗಳನ್ನು ಸಹ ಅವರಿಗೆ ಒಂದು ಶುಭ ಗ್ರಹಗಳ ಒಂದು ದಶಾಭುಕ್ತಿ ನಡೆಯುವಾಗಲೂ ರಾಜಯೋಗ ಉಂಟಾಗುವಂಥದ್ದಿರುತ್ತೆ. ಇದನ್ನು ನಾವು ನೋಡಿ ಅದಕ್ಕೆ ಪೂರಕವಾಗಿ ಶುಕ್ರದಶೆ ನಡೀತಾ ಇದ್ದರೆ, ಗುರುದಶೆ ನಡೀತಾ ಇದ್ದರೆ ಏನು ಮಾಡ್ಕೋಬಹುದು, ಆ ಫಲವನ್ನು ತೆಗೆದುಕೊಳ್ಬೇಕಂತೆ ಅಂತ ಹೇಳಿದ್ರೆ ಅದಕ್ಕೆ ಆದಂತಹ ಪೂಜೆ ಪುನಸ್ಕಾರಗಳು ಅಥವಾ ಪ್ರಾರ್ಥನೆಗಳು ಇದರಿಂದನೂ ಫಲ ಲಭ್ಯ ಆಗುತ್ತೆ.
ಓಕೆ ಗುರುಜಿ, ಮತ್ತೆ ಮಾತನಾಡೋಣ. ಒಬ್ರು ಕಾಲರ್ ಇದ್ದಾರೆ, ಪೀಣ್ಯದಿಂದ ಸುಶೀಲಾ ಕರೆ ಮಾಡಿದ್ದಾರೆ. ನಮಸ್ತೆ ಮಾ,
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ಹಾಂ, ನಮ್ಮ ಬಗ್ಗೆನೇ ಕೇಳಬೇಕಾಯ್ತು ಮೇಡಮ್.
ಹುಟ್ಟಿದ ದಿನಾಂಕ ತಿಳಿಸಿ ಮಾ ನಿಮ್ದು.
ಒಂದು ಎರಡು ಐವತ್ತೊಂಬತ್ತು.
ಒಂದು ಎರಡು ಐವತ್ತೊಂಬತ್ತು,
ಐವತ್ತೊಂಬತ್ತು, ಭಾನುವಾರ ಬೆಳಗ್ಗೆ ಒಂಬತ್ತುವರೆ.
ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತು.
ಹಾಂ ಹಾಂ.
ಬೆಳಗ್ಗೆನಾ ರಾತ್ರಿನಾ?
ಬೆಳಿಗ್ಗೆ ಬೆಳಗ್ಗೆ ಮೇಡಮ್.
ಓಕೆ, ಹುಟ್ಟಿದ ಸ್ಥಳ?
ಅದು ಟೈಮು ಹತ್ತು ಹತ್ತು ಕಾಲು ಗಂಟೆ ಹೆಚ್ಚು ಕಡಿಮೆ ಇರ್ಬೋದು ಮೇಡಮ್.
ಓಕೆ, ಹುಟ್ಟಿದ ಸ್ಥಳ ತಿಳಿಸಿಮಾ.
ತುಮಕೂರು ಕುಣಿಗಲ್ಲು.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ, ಪ್ರಶ್ನೆ ಏನಿದೆ ಕೇಳಿಮಾ.
ನಮಸ್ತೆ ಅಮ್ಮ,
ಹಾಂ, ನಮಸ್ತೆ ನಮಸ್ತೆ ಗುರೂಜಿ.
ಆರೋಗ್ಯ ಎಲ್ಲ ಹೇಗಿದೆಯಮ್ಮ?
ಇಲ್ಲ ಗುರೂಜಿ, ಆರೋಗ್ಯ ಏನು ಅಷ್ಟು ಚೆನ್ನಾಗಿಲ್ಲ ನನಗೆ.
ಹ್ಞೂ ಹ್ಞೂ ಆರೋಗ್ಯದ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಏನು ಕೆಲಸ ಏನು ಕೆಲಸ ಮಾಡ್ತಾಯಿದ್ದೀರಾ ತಾವು?
ತುಂಬ. ಹಾಂ ಗುರೂಜಿ. ಇಲ್ಲ ಗುರೂಜಿ, ನಾನು ಮನೇಲೇ ಇದ್ದೀನಿ.
ಹ್ಞೂ ಹ್ಞೂ
ಯಾರೋ ಫ್ರೆಂಡು ಒಬ್ಬರು ಗೀತಾ ಅನ್ನೋರು ಬಂದು ಏನೋ ವ್ಯವಹಾರ ಮಾಡಿಸ್ತೀವಿ ಅಂತ ಕರ್ಕೊಂಡೋಗಿ ನಮ್ಮನ್ನು ಎಲ್ಲೋ ಮುಂದಕ್ಕೆ ಇಟ್ಬಿಟ್ಟು ಒಂದು ಹಾಂ, ತುಂಬ ಆಗಿಬಿಟ್ಟಿದೆ ಗುರೂಜಿ, ತುಂಬ.
ಹ್ಞೂ ಸ್ವಲ್ಪ ಸಾಲ ಇಂಥದ್ದೆಲ್ಲ ಆಗಿದೆಯಾ? ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿರೋದು ಸಿಕ್ಕಾಕ್ಕೊಂಡಿದ್ದೀರಾ? ಸೊ ಒಂದು ಕೆಲಸ ಮಾಡಿ, ಅದು ಈಗ ಯಾರೋ ಬಂದು ಮಾಡಿದ್ದಾರೆ ಅನ್ನೋದಕ್ಕಿಂತ ಆ ಥರ ನಾವು ಸಿಕ್ಕಾಕ್ಕೋಬೇಕು ಅನ್ನೋವಂಥದ್ದು ಕೆಲವೊಂದು ಸಂದರ್ಭಗಳು ಇದ್ದೇ ಇರುತ್ತೆ.
ಹಾಂ ಹಾಂ.
ಅದನ್ನು ಯಾರೂ ಏನು ಮಾಡಲಿಕ್ಕಾಗೋದಿಲ್ಲ. ಇದರಿಂದ ಈಚೆ ಬರುವಂಥದ್ದು ಏನು ಮಾಡ್ಕೋಬಹುದು ಅನ್ನುವಂಥದ್ದು ನಾವು ತಿಳ್ಕೊಬೇಕು. ಸತತವಾಗಿ ನೋಡಿ, ನಿಮ್ಮ ಜಾತಕದಲ್ಲಿ ನೀವು ಕೊಟ್ಟಿರುವಂಥ ಡೇಟ್ ಆಫ್ ಬರ್ತ್ ಪ್ರಕಾರವಾಗಿ ಕೆಲವೊಂದು ಕಾಂಬಿನೇಷನ್ಸ್ ರೀತಿಯಲ್ಲಿ ಧನಕಾರಕ, ದ್ವಿತೀಯ ಸ್ಥಾನ ಧನಕಾರಕ ಮತ್ತು ದಶಮ ಸ್ಥಾನ ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ರೀತಿಯಲ್ಲಿ ಏನೋ ಒಂದು ಒಂದು ದುಡ್ಡು ಬರುತ್ತೆ ಅಥವಾ ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಶುಭ ಫಲ ಆಗುತ್ತೆ, ನಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ಇನ್ವೆಸ್ಟ್ಮೆಂಟ್ ಮಾಡಿರೋದು ಸಿಕ್ಕಾಕೊಂಡಿದ್ದೀರಾ ಅಂತ ಹೇಳಿದ್ರೆ ಇಲ್ಲಿ ಉದ್ದಿನ ಕಾಳು, ಯಾಕಂದರೆ ರಾಹು ಪ್ರಭಾವ ಜಾಸ್ತಿ ಇದೆ, ಉದ್ದು ಮತ್ತು ಹುರುಳಿ ಕಾಳನ್ನು ಎರಡೂ ಮತ್ತು ಶುಕ್ರನ ಕಾಂಬಿನೇಷನ್ಸು ಅವರೆಕಾಳನ್ನು ಎರಡೂ ನೆನೆಸಿ ಶುಕ್ರವಾರ ಶುಕ್ರವಾರ ಸಂಜೆ ಗೋಮಾತೆಗೆ ತಿನ್ನಿಸುವಂಥದ್ದಾಗಲಿ, ಅಥವಾ ಅಮಾವಾಸ್ಯೆ ತಿಥಿ ಅಂತ ಬರುತ್ತಮ್ಮ. ಅಮಾವಾಸ್ಯೆ ತಿಥಿಯಲ್ಲಿ ಕಪ್ಪು ಎಳ್ಳು ಸರ್ವ ಯೋಗಕಾರಕ ಕರ್ಮಕಾರಕ ಅಂತಲೂ ಹೇಳ್ತೀವಿ ಶನಿಗ್ರಹವನ್ನು. ಹಾಗಾಗಿ ಸಾಧ್ಯವಾದಷ್ಟು ಕಪ್ಪು ಎಳ್ಳು ಮತ್ತು ಒಂದು ಬೆಲ್ಲದ ಹಚ್ಚು ಈ ಎರಡನ್ನೂ ಸಹ ಪೂಜೆ ಮಾಡಿ ಹತ್ತಿರದಲ್ಲಿ ಶನೇಶ್ವರನ ದೇವಸ್ಥಾನ ಏನಾದರೂ ಇದ್ದರೆ ದಾನ ಅಂತ ಕೊಡಿ. ಒಂದು ಎರಡು ಮೂರು ಸತಿ ಕೊಟ್ಟು ನೋಡಿ. ಅದ್ರ ಜೊತೆಗೆ ನಿಮ್ಮ ಪ್ರಯತ್ನನ ಮಾಡಿ, ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ, ಸಿಕ್ಕಾಕೊಂಡಿದ್ದೀರಾ, ಬರಲಿ ಅಂತೇಳಿ ಪ್ರಯತ್ನ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಈ ರೀತಿ ಮಾಡಿಮ್ಮ, ಒಳ್ಳೆಯದಾಗಲಿ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದ ಸುಶೀಲಾ. ಹಾಗೆ ಬನಶಂಕರಿಯಿಂದ ಶಶಿಕಲಾ ಕರೆ ಮಾಡಿದ್ದಾರೆ. ನಮಸ್ತೆ ಮಾ.
ಓಕೆ, ಕರೆ ಕಟ್ಟಾಗಿದೆ ಗುರುಜಿ. ಗುರುಜಿ, ನಾವು ಮಾತನಾಡ್ತಾ ಇದ್ವಿ ಯಾವ ದ್ವಾದಶ ರಾಶಿಗಳು ಯಾರಿಗೆ ಶುಭ ಫಲನ ಕೊಡುತ್ತೆ, ಯಾರಿಗೆ ಅಶುಭ ಫಲನ ಕೊಡುತ್ತೆ ಅಂತ.
ಹೌದು,
ಹಾಗೆ ಗುರು ವಕ್ರೀಗತನಾಗುವುದರಿಂದ ಯಾರಿಗೆಲ್ಲ ಅಶುಭ ಇದೆ ಗುರುಜಿ?
ಸಾಮಾನ್ಯವಾಗಿ ಪ್ರಮುಖವಾಗಿ ನಾವು ನೋಡಬೇಕಂದ್ರೆ ವೃಷಭ ಸ್ವಲ್ಪ ಜಾಸ್ತಿ ಜಾಗೃತವಾಗಿರಬೇಕು. ಮತ್ತು ಕರ್ಕಾಟಕ ರಾಶಿ, ಈಗಾಗಲೇ ಕರ್ಕಾಟಕ ರಾಶಿಗೆ ರಾಹು ಪ್ರಭಾವ ಇತ್ತು. ಹದಿನೆಂಟು ತಿಂಗಳ ಕಾಲ ರಾಹುವಿನ ಪ್ರಭಾವದಿಂದ ಚಂದ್ರ ಅಧಿಪತಿ ರಾಶ್ಯಾಧಿಪತಿ ಆಗಿರ್ತಾನೆ. ಚಂಚಲತೆ ಜಾಸ್ತಿ ಮಕ್ಕಳಲ್ಲಿ ಓದೋದ್ರಲ್ಲಿ, ಮತ್ತು ದೊಡ್ಡವ್ರಿಗೆ ಕೆಲಸಗಳು ಕಾರ್ಯಗಳು ಆಗ್ತಾ ಇರಲಿಲ್ಲ. ಒಳ್ಳೆ ರಿಲೀಸ್ ಆದ್ವಿ ಅಂತ ಹೇಳಿದ್ರೆ ಇನ್ನೂ ಒಂದು ತಿಂಗಳು ಸಮಸ್ಯೆನೇ ಜಾಸ್ತಿ ಬರುವಂಥದ್ದಿರುತ್ತೆ. ಕರ್ಕಾಟಕ ರಾಶಿಯವರು ಸ್ವಲ್ಪ ಜಾಗೃತವಾಗಿರಬೇಕಾಗುತ್ತೆ. ಮತ್ತು ಅದರಲ್ಲಿ ಪ್ರಮುಖವಾಗಿ ಈಗಾಗಲೇ ಕನ್ಯಾ ರಾಶಿಯವರು ಸ್ವಲ್ಪ ಜಾಗೃತವಾಗಿರಬೇಕಾಗುತ್ತೆ. ಮತ್ತು ತುಲಾ ರಾಶಿಗೆ ಬಹಳ ಚೆನ್ನಾಗಿತ್ತು ಇಷ್ಟು ದಿನ. ಆದರೆ ಒಂದು ತಾ ಮಟ್ಟಿಗೆ ಏನಾಗುತ್ತೆ ಅಂದರೆ ಒಂದು ಇಪ್ಪತ್ತೆರಡು ಇಪ್ಪತ್ತೈದು ದಿನದ ಕಾಲ ಅವ್ರಿಗೂ ಸ್ವಲ್ಪ ಹೊಡೆತ ಬೀಳುವಂಥ ಸಾಧ್ಯತೆ ಇರುತ್ತೆ. ಅದರಲ್ಲಿ ಈ ರಾಶಿಗಳು ಹೊರತುಪಡಿಸಿ ಜ ಹೆಚ್ಚಿನ ಮಟ್ಟಿಗೆ ವಕ್ರನಾದಂತಹ ಸಂದರ್ಭದಲ್ಲಿ ಧನುರಾಶಿ ವಕ್ರ ಆದ ಆದಾಗ ಧನುರಾಶಿಯವರಿಗೆ ಹೆಚ್ಚಿನ ಮಟ್ಟಿಗೆ ಹೆಚ್ಚಿನ ಹೊಡೆತ ಬೀಳುವಂಥದ್ದು ಇರುತ್ತೆ. ಆರ್ಥಿಕವಾಗಿ ಆಗ್ಬೋದು, ಯಾಕಂದರೆ ಆತ ಧನಕಾರಕನೋ ಅಂತ ಹೇಳ್ತೀವಿ. ಈ ಉದಾಹರಣೆಗೆ ಒಂದು ಕಾಂಬಿನೇಷನ್ಸ್ ಇರುತ್ತೆ. ಒಂದು ಮಕರ ರಾಶಿಯಲ್ಲಿ ಗುರು ಸ್ಥಿತನಾಗಿದ್ದಾನೆ ಅಂದ್ಕೊಳ್ಳಿ, ಹುಟ್ಟಿರೋ ಡೇಟ್ ಆಫ್ ಬರ್ತ್ ಪ್ರಕಾರವಾಗಿ ಮಕರ ರಾಶಿಯಲ್ಲಿ ಅವರ ಜಾತಕದಲ್ಲಿ ಗುರು ನೀಚ ಸ್ಥಾನ ಆಗಿರ್ತಾನೆ. ಈಗ ವಕ್ರ ದೃಷ್ಟಿ ವಕ್ರನಾದಂಥ ಸಂದರ್ಭದಲ್ಲಿ ಸಹ ಏನಾಗುತ್ತೆ, ಅಂತಹ ವ್ಯಕ್ತಿ ಧನುರಾಶಿಯವರಿಗೆ ಹೆಚ್ಚಿನ ಮಟ್ಟಿಗೆ ಸಮಸ್ಯೆಗಳೇ ಜಾಸ್ತಿ ಬರ್ತಾ ಇರುತ್ತೆ. ಎರಡೂ ನಾವು ನೋಡಬೇಕಾಗುತ್ತೆ, ಜನ್ಮಕುಂಡಲಿ ಏನು ನೋಡಬೇಕಾಗುತ್ತೆ, ಗೋಚಾರ ಫಲಗಳನ್ನು ನೋಡಬೇಕಾಗುತ್ತೆ. ಎರಡೂ ನೋಡಿ ಪರಿಹಾರವನ್ನು ತೆಗೆದುಕೊಳ್ಬೇಕಾಗುತ್ತೆ. ಈಗಾಗಲೇ ರಾಜಕೀಯದಲ್ಲಿ ನಿಂತಿರುವಂಥವ್ರಿಗೂ ಸಹ ಈ ಅದರಲ್ಲಿ ಪ್ರಮುಖವಾಗಿ ಸಿಂಹರಾಶಿ ಮತ್ತು ಅದರ ವೃಶ್ಚಿಕ ರಾಶಿ, ಕರ್ಕಾಟಕ ರಾಶಿಯವರಿಗೂ ಸ್ವಲ್ಪ ಜಾಗೃತವಾಗಿ ವ್ಯವಹಾರವನ್ನು ಮಾಡ್ಕೋಬೇಕಾಗುತ್ತಮ್ಮ.
ಓಕೆ ಗುರುಜಿ, ಹಾಗೆ ಪ್ರತಿ ಸಂಚಿಕೆಯಲ್ಲೂ ಕೂಡ ನಮಗೆ ಒಂದೊಂದು ಮಂತ್ರದ ಬಗ್ಗೆ ತಿಳಿಸ್ತಾ ಬರ್ತಾ ಇದ್ದೀರಾ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಯಾವ ಒಂದು ಮಂತ್ರನ ತಿಳಿಸ್ಕೊಡ್ತೀರಾ ಗುರುಜಿ?
ಈ ಗಣಪತಿಯ ಮೂಲ ಬೀಜಾಕ್ಷರ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಏನು ಉಪಯೋಗ ಆಗುತ್ತೆ ಅಂತಲೂ ಮೊದಲಿಗೆ ಮಂತ್ರ ನೋಡೋಣ ಹೇಗಿದೆ ಅಂತ ನೋಡಿ. ಹೂಂ ಶ್ರೀಂ ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮ್ಮೇ ವಶಮನಾಯ ಸ್ವಾಹ. ಇದು ಒಂದು ಗಣಪತಿಯ ಮೂಲ ಬೀಜಾಕ್ಷರ ಮಂತ್ರ ಅಂತ ಹೇಳ್ತೀವಿ. ಯಾವುದೇ ಕೆಲಸಗಳನ್ನು ಮಾಡ್ತಾ ಇದ್ದಾನೆ, ವಿಘ್ನಗಳು ಜಾಸ್ತಿ ಬರ್ತಾ ಇದೆ, ಕೈ ಹಾಕ್ತೀವಿ ಯಾವುದೋ ಅಡೆತಡೆಗಳು ಬರ್ತದೆ, ಸಮಸ್ಯೆಗಳು ಜಾಸ್ತಿ ಬರ್ತಾ ಇದೆ ಅಂತ ಹೇಳಿದ್ರೆ ಸಾಧ್ಯವಾದಷ್ಟು ಸಹ ಮಂಗಳವಾರ ಸಂಕಷ್ಟಹರ ಚತುರ್ಥಿ ದಿನ ಈ ಮಂತ್ರವನ್ನು ಯಾರು ಸತತವಾಗಿ ನೂರ ಎಂಟು ಸಾತಿ ಜಪಿಸಿ ನೀವು ಕೆಲಸಕ್ಕೆ ಕೈ ಹಾಕ್ತಿರೋ ಯಾವುದೇ ರೀತಿ ವಿಘ್ನಗಳು ಬರೋದಿಲ್ಲ, ಸಂಪೂರ್ಣವಾಗಿ ಕೆಲಸ ಮಾಡಿ ಮುಗಿಸುವಂಥದ್ದು ಇರುತ್ತೆ. ಪ್ರಮುಖವಾಗಿ ಮದುವೆ ವಿಚಾರದಲ್ಲಿ ಸಮಸ್ಯೆಗಳು ಬರ್ತಾ ಇರುವಂಥವ್ರಿಗೆ ಇದು ಬಹಳ ಏಳು ಮಾಡಿಸಿದಂಥ ಒಂದು ಬೀಜಾಕ್ಷರ ಮಂತ್ರ ಆಗ್ಲಿಕ್ಕಿರುತ್ತೆ.
ಗುರುಜಿ, ಹಾಗೆ ಇವತ್ತಿನ ಆಯುಸ್ಸು ಆರೋಗ್ಯದ ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಸಾಮಾನ್ಯವಾಗಿ ಇವತ್ತು ಆಯುಷ್ ಆರೋಗ್ಯ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು ಒಂದು ಸರಳವಾದಂಥ ಒಂದು ಮದ್ದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಪ್ರಮುಖ ಬಹಳ ದಪ್ಪ ಇರ್ತಾರೆ, ಸಣ್ಣ ಆಗಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ, ಆಗ್ತಾನೆ ಇರೋದಿಲ್ಲ ಅಂಥವ್ರು ಏನು ಮಾಡ್ಕೋಬಹುದು ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. ನೋಡಿ, ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು, ಬೆಳ್ಳುಳ್ಳಿ ಮನೆಯಲ್ಲೇ ಇದ್ದೇ ಇರುತ್ತೆ. ಬೆಳ್ಳುಳ್ಳಿಯನ್ನು ಸ್ವಲ್ಪ ನೀರಲ್ಲಿ ಅಥವಾ ಹಾಲಲ್ಲಿ ಬೆರೆಸಿ ಅದನ್ನು ಸ್ವಲ್ಪ ಚೆನ್ನಾಗಿ ಕಾಯಿಸಬೇಕು. ಅದನ್ನು ಏನಾಗುತ್ತೆ ಅಂದರೆ ಅದನ್ನು ಸೇವನೆ ಮಾಡ್ತಾ ಬಂದಾಗ ನೀರೆಲ್ಲ ಹಾಕ್ಬೋದು ಅಥವಾ ಹಾಲಲ್ಲಿ ತೆಗೆದುಕೊಳ್ಳುವಂಥದ್ದು ಇರುತ್ತೆ.
ಬಹಳ ದಪ್ಪ ಇದ್ದಾರೆ, ಸಣ್ಣ ಹಾಕ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥವ್ರಾಗ್ಬೋದು, ಅಥವಾ ಹೆಚ್ಚಿನ ಮಟ್ಟಿಗೆ ರಕ್ತನಾಳಗಳು ಶುದ್ಧಿ ಆಗುವಂಥದ್ದು ಇರುತ್ತೆ ಈ ರೀತಿ ಸೇವನೆ ಮಾಡೋದ್ರಿಂದ. ಮತ್ತು ಅದು ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು ಏನಾದರೂ ಇದ್ರೇನು ಅದು ಹಂತ ಹಂತವಾಗಿ ಬಗೆಹರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇದು ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು ಒಂದು ಸರಳವಾದಂಥ ಒಂದು ಮನೆ ಮದ್ದಾಗಿರುತ್ತೆ.
ಯಲಹಂಕದಿಂದ ವಿಶ್ವನಾಥ್ ಕಾಲರ್ ರೆಡಿದ್ದಾರೆ. ನಮಸ್ತೆ ಸರ್,
ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ಮೇಡಮ್, ನನ್ನ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್.
ಹುಟ್ಟಿದ ದಿನಾಂಕ ತಿಳಿಸಿ ನಿಮ್ದು.
ಹತ್ತು ಆರು ಸಾವಿರದ ಒಂಬೈನೂರ ಎಂಬತ್ತೊಂದು ಮೇಡಮ್.
ಹತ್ತು ಆರು ಸಾವಿರದ ಒಂಬೈನೂರ ಎಂಬತ್ತೊಂದು.
ಹಾಂ
ಹುಟ್ಟಿದ ಸ್ಥಳ ಹಾಗೂ ಸಮಯ ತಿಳಿಸಿ.
ಮೇಡಮ್, ಅದು ಗೊತ್ತಿಲ್ಲ ಮೇಡಮ್ ಅದು.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ, ನಿಮ್ ಪ್ರಶ್ನೆ ಏನಿದೆ ಕೇಳಿ.
ನಮಸ್ತೆಪ್ಪ.
ನಮಸ್ತೆ ಗುರುಜಿ.
ಇದು ಬೆಳಗಿನ ಸಂಜೆನಾ ಅಂತ ಏನಾದರೂ ಒಂದು ಐಡಿಯಾ ಇದೆಯಾ?
ಐಡಿಯಾ ಮಧ್ಯಾಹ್ನ ಅಂತ ಹೇಳಿ ಹೇಳಿ.
ಮಧ್ಯಾಹ್ನ, ಓಕೆ. ಯಾಕಂತ ಹೇಳಿದ್ರೆ ಕೆಲವು ಲಗ್ನಗಳು ಚೇಂಜ್ ಆಗ್ತಾ ಇರುತ್ತೆ. ಆಗ ಏನಾಗುತ್ತೆ, ಲಗ್ನಗಳು ಚೇಂಜ್ ಆಯಿತು ಅಂದರೆ ದಶಮ ಸ್ಥಾನ, ದ್ವಿತೀಯ ಸ್ಥಾನ, ಈ ಥರ ಕಾಂಬಿನೇಷನ್ಸನ್ನು ನಾವು ನೇರವಾಗಿ ಹೇಳಲಿಕ್ಕಾಗಲ್ಲ, ಜನರಲಾಗಿ ಹೇಳಬೇಕಾಗುತ್ತೆ.
ಹಾಂ ಹಾಂ
ಏನು ಸಮಸ್ಯೆ ಇದೆಯಪ್ಪ?
ಏನಿಲ್ಲ ಗುರುಜಿ, ಒನ್ ಒನ್ ಇಯರಿಂದ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದೊಂದು ಸಮಸ್ಯೆ ಬೀಳ್ತಲೇ ಇದ್ದಾವೆ.
ಹ್ಞೂ ಹ್ಞೂ
ನನ್ನ ಟೈಮ್ ಹೇಗಿದೆ ಈಗ ಅಂತ.
ಖಂಡಿತ. ಈಗ ಏನಾದರೂ ಮನೆ ಬದಲಾವಣೆ ಆ ಥರ ಏನಾದರೂ ಮಾಡಿದ್ರಾ ಈ ಒಂದು ವರ್ಷದ ಹಿಂದೆ?
ಆ ಮನೆ ಬದಲಾವಣೆ ಮಾಡಿದ್ವಿ, ಈಗ ಸ್ವಂತ ಮನೆಗೆ ಹೋಗಿದ್ವಿ.
ಹ್ಞೂ ಹ್ಞೂ ಈಗ ಮನೆ ಯಾವ ದಿಕ್ಕಲ್ಲಿದೆ? ಬಾಗಿಲು, ಹೆಬ್ಬಾಗಿಲು ನಿಮ್ಮದು?
North east north east north east corner.
North east. Oh okay, ತೊಂದರೆ ಏನಿಲ್ಲ. ಕೆಲವೊಂದು ಏನಾಗುತ್ತೆ ಅಂದರೆ ದಿಢೀರ್ ಬದಲಾವಣೆ, ಮನೆ ಬದಲಾವಣೆ ಆಗ್ಬೋದು, ಅಥವಾ ಏನಾದರೂ ವಾಹನ ಖರೀದಿ ಅದಾದಮೇಲೆ ಏನಾಗುತ್ತೆ ಒಂದು ಸ್ವಲ್ಪ ಚೇಂಜಸ್.
ಹ್ಞೂ ಹ್ಞೂ
ಈಗ ನೋಡಿ, ಮದುವೆ ಆದಮೇಲೆ ನೋಡಪ್ಪ ಯಾವುದು ಕೋರ್ಟಲ್ಲಿ ನಡೀತಾ ಇತ್ತು, ದೊಡ್ಡ ಸಮಸ್ಯೆ ಬಗೆಹರಿತು, ಈ ಥರ ಕೆಲವೊಂದು ವೇವ್ಸ್ ಕೆಲಸ ಮಾಡ್ತಾ ಇರುತ್ತೆ.
ಹ್ಞೂ ಹ್ಞೂ.
ವಾಸ್ತುನೂ ನಮಗೆ ಪೂರಕವಾಗಿರುತ್ತೆ. ಒಂದು ಜಾತಕದಲ್ಲಿ ಯೋಗ ಚೆನ್ನಾಗಿದ್ದರೂ ಸಹ ಕೆಲವೊಂದು ಮನೆಯ ಪ್ರಭಾವದಿಂದ ದೃಷ್ಟಿನೂ ಬಿದ್ದಿರ್ಬೋದು. ಈಗ ಬಾಡಿಗೆ ಮನೇಲಿ ಇದ್ರಿಷ್ಟು ದಿನ, ಸ್ವಂತ ಮನೆಗೆ ಬಂದಮೇಲೆ ದೃಷ್ಟಿನೂ ಹೊಡೆತ ಬಿದ್ದಿರುವಂಥದ್ದೆಲ್ಲ ಇರುತ್ತೆ. ಒಂದು ಕೆಲಸ ಮಾಡಿ, ಸರಳವಾಗಿ ನೀವೇ ಮಾಡ್ಕೊಳ್ಳುವಂಥದ್ದು. ಮನೆ ಹತ್ರ ಏನಾದರೂ ಲಕ್ಷ್ಮೀ ನರಸಿಂಹನ ದೇವಸ್ಥಾನ ಏನಾದರೂ ಇದ್ದರೆ, ಈ ಹಣಕಾಸಿನ ವಿಚಾರದಲ್ಲಿ ಯಾವುದೂ ಕೆಲಸಗಳು ಆಗ್ತಾ ಇಲ್ಲ, ಮನೆ ದುಡ್ಡು ಬಂದಿದ್ದ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನುವಂಥದ್ದು ಈ ಕಂಡು ಬರ್ತಾ ಇರೋದ್ರಿಂದ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು. ಸ್ವಾತಿ ನಕ್ಷತ್ರ ಆಗ್ಬೋದು ಅಥವಾ ಉತ್ತರ ನಕ್ಷತ್ರ ಆಗ್ಬೋದು, ಇವೆರಡರಲ್ಲಿ ಯಾವುದನ್ನು ತೆಗೆದುಕೊಳ್ಳಿ. ಆ ನಕ್ಷತ್ರ ದಿವಸ ಒಂದು ಕೆ ಜಿಯಷ್ಟು ಕಡಲೆಕಾಳನ್ನು ತೆಗೆದುಕೊಂಡು ಒಂದು ಹಳದಿ ವಸ್ತ್ರ ಅದನ್ನು ಇಟ್ಟು ಪೂಜೆ ಮಾಡಿ, ಈ ಗುರು ಪೀಡಾ ಪರಿಹಾರ, ನವಗ್ರಹಗಳ ಸ್ತೋತ್ರಗಳಲ್ಲಿ ಗ್ರಹಗಳ ಪೀಡಾ ಪರಿಹಾರ ಮಂತ್ರ ಅಂತ ಇರುತ್ತೆ. ಅದರಲ್ಲಿ ಪ್ರಮುಖವಾಗಿ ಗುರು ಪೀಡಾ ಪರಿಹಾರ ಮಂತ್ರ ಅದನ್ನು ಹೇಳಿ ತೆಗೆದುಕೊಂಡೋಗಿ ಅಲ್ಲಿ ಅರ್ಚಕರಿಗೆ ಯಾರಿಗಾದ್ರೂ ಇದ್ರೂ ಕೊಟ್ಟು ಒಂದು ಅರ್ಚನೆ ಅಂತ ಮಾಡಿಸ್ತಾ ಬನ್ನಿ. ಒಂದು ವೇವ್ಸ್ ಏನಾಗುತ್ತೆ, ಏನು ಕೆಲಸಗಳು ಆಗ್ತಾ ಇಲ್ಲ, ದುಡ್ಡನ್ನು ಸಹ ಸಮಸ್ಯೆಗಳು ಕೂಡ್ತಾ ಇದೆ ಅನ್ನುವಂಥದ್ದು ಏನಾದರೂ ಇದ್ರೇನೋ ಬಗೆಹರಿಸ್ಕೊಳ್ಬೋದು. ಇದು ನೀವೇ ಮಾಡ್ಕೊಳ್ಳುವಂಥದ್ದು ಒಂದು ಸರಳವಾದಂತಹದ್ದು ಒಂದು ಪರಿಹಾರ ಆಗಿರುತ್ತೆ. ಅನುಕೂಲ ಆದರೆ ಈಗಾಗಲೇ ನಾನು ದುಡ್ಡು ನಿಲ್ತಾ ಇಲ್ಲ, ಸಮಸ್ಯೆಗಳು ಜಾಸ್ತಿ ಇದೆ, ಕೆಲಸಗಳು ವಿಘ್ನಗಳಿದೆ ಅಂತ ಹೇಳಿ ಭಾಳ ಜನ ಬರ್ತಾ ಇರ್ತಾರೆ. ಒಂದು ಸುದರ್ಶನ ಚಕ್ರ ಅಂತ ಸಿದ್ಧಿ ಯಂತ್ರದ ಮುಖಾಂತರವಾಗಿ ಬರೆದು ಕೊಡ್ತಾ ಇದ್ದೇನೆ. ಅನುಕೂಲ ಆದರೆ ಬಂದು.
ಒಂದು ಭೇಟಿ ಮಾಡಿ ತೆಗೆದುಕೊಂಡೋಗಿ ಒಳ್ಳೆಯದಾಗುತ್ತೆ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದ ವಿಶ್ವನಾಥ್. ಗುರುಜಿ, ಹಾಗೆ ಹೇಳ್ತಾ ಇದ್ರಿ ಈ ಇಪ್ಪತ್ತೊಂಬತ್ತನೇ ತಾರೀಕಿಂದ ದ್ವಾದಶ ರಾಶಿಗಳಲ್ಲಿ ಭಾರಿ ಬದಲಾವಣೆ ಆಗುತ್ತೆ ಅಂತ ಹೇಳ್ತಾ ಇದ್ರಿ.
ಹೌದು,
ಹಾಗೆ ಗುರು ವಕ್ರೀಗತನಾಗಿರುವುದರಿಂದ ಯಾರಿಗೆ ಅಶುಭ ಫಲ ಅಂತ ಕೂಡ ಹೇಳಿದ್ರಿ.
ಸಾಮಾನ್ಯವಾಗಿ ಈ ರಾಜಕಾರಣಿಗಳಿಗೆ ಹೆಚ್ಚಿನ ಮಟ್ಟಿಗೆ ಹೊಡೆತ ಬೀಳುವಂಥದ್ದಿರುತ್ತೆ. ಈಗ ನಡೀತಾ ಇರೋದು ಹಾಗೆ. ಯಾಕಂತ ಹೇಳಿದ್ರೆ ನೋಡಿ, ಈ ಗುರು ಒಂದು ಸ್ಥಾನ ಪಲ್ಲಟನೆ ಆಗೋ ಮಧ್ಯಕಾಲದಲ್ಲೇ ಎಲೆಕ್ಷನ್ ನಡೀತಾ ಇರುವಂಥದ್ದು. ಎಲ್ಲೋ ಒಂದು ಕಡೆ ಕೆಲವು ರಾಶಿಗಳಿಗೆ ಹೆಚ್ಚಿನ ಮಟ್ಟಿಗೆ ಸಮಸ್ಯೆಗಳೇ ತಂದಿಡುವಂಥದ್ದಿರುತ್ತೆ. ದುಡ್ಡಿನ ವಿಚಾರದಲ್ಲಿ ಆಗ್ಬೋದು, ವ್ಯವಹಾರಿಕವಾಗಿ ಆಗ್ಬೋದು, ಹೆಚ್ಚು ಹೊಡೆತ ಬೀಳುವಂಥ ಸಾಧ್ಯತೆ ಬಹಳಷ್ಟು ಇರುತ್ತೆ.
ಇದನ್ನೆಲ್ಲ ಪರಿಹಾರ ಮಾಡ್ಕೊಳ್ಳೋದು ಹೇಗೆ ಗುರುಜಿ?
ಸಾಮಾನ್ಯವಾಗಿ ಪರಿಹಾರ ಅಂತ ನಾವು ನೋಡಿದಾಗ ಜಪ ತಪ ಇದನ್ನೇ ಪೂಜೆ ಪುನಸ್ಕಾರಗಳು ಮಾಡಿದ್ರೇ ಏನೋ ಫಲ ಕೊಡುತ್ತೆ ಅನ್ನುವಂಥದ್ದು ಇಲ್ಲ. ಯಾಕಂತ ಹೇಳಿದ್ರೆ ಒಂದು ನಾವು ಮಾಡುವಂಥ ಕೆಲಸ ಯಾವುದೇ ಕೆಲಸ ಆಗ್ಬೋದು, ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ ಅಥವಾ ಈಗಾಗಲೇ ಎಲೆಕ್ಷನಲ್ಲಿ ನಿಂತ್ಕೊಳ್ತಾ ಇದ್ದೀವಿ, ನಾಮಿನೇಷನ್ ಫೈಲ್ ಮಾಡ್ತಾ ಇದ್ದೀವಿ, ಅಥವಾ ಈಗಾಗಲೇ ನನಗೆ ಸಿಕ್ಕಿದ ಸೀಟು ಅನ್ನೋ ವ್ಯಕ್ತಿಗಳಾಗ್ಬೋದು, ಸ್ವಲ್ಪ ಆಲೋಚನೆಯನ್ನು ಮಾಡಬೇಕಾಗುತ್ತೆ. ಯಾವ್ದು ಸರಿ ಇದೆ, ನಾನು ಮಾಡ್ತಾ ಇರೋದು ಹೇಗಿದೆ, ಈಗ ಬೇರೆ ಟೈಮ್ ಬೇರೆ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಸೊ ಈಗಿದ್ದಾಗ ನಾನು ಏನು ಮಾಡ್ಕೋಬೇಕು ಅನ್ನುವಂಥದ್ದು ಸ್ವಲ್ಪ ಆಲೋಚನೆಯನ್ನು ಮಾಡ್ಕೋಬೇಕಾಗುತ್ತೆ. ಇನ್ನು ಜನರಲ್ ಪರಿಹಾರವನ್ನು ಮಾಡ್ಕೋಬೇಕಂತ ಹೇಳಿದ್ರೆ ಸಾಮಾನ್ಯವಾಗಿ ಕೆಲವು ಸಾಮಾನ್ಯ ವ್ಯಕ್ತಿಗಳಿಗೂ ಇದು ಅನ್ವಯ ಆಗುತ್ತೆ. ಬೆಳಗ್ಗೆ ಎದ್ದು ಕೆಲಸ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಅಂಥವ್ರಿಗೂ ಸಹ ದುಡ್ಡಿನ ವಿಚಾರದಲ್ಲಿ ಈಗ ನೋಡಿ, ಈಗಾಗಲೇ ಯಾರು ಹೇಳಿದ್ರು, ಯಾರಿಗೋ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿದೆ, ಸಿಕ್ಕಾಕೊಂಬಿಟ್ಟೆ, ಬರ್ತಾ ಇಲ್ಲ. ಸೊ ಇಂಥ ಸಂದರ್ಭದಲ್ಲೇ ಒಂದು ಯಾವುದೋ ಒಂದು ಕೆಟ್ಟ ದಾರಿ ಹೋಗುವಂಥದ್ದು, ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿರೋಂಥ ದುಡ್ಡು ಬರ್ದಿರೋ, ಈಗ ಇನ್ವೆಸ್ಟ್ಮೆಂಟ್ ಮಾಡಿರೋದು ಅವ್ರಿಗೆ ಹಾಕಿರೋ ಬಂಡವಾಳನೂ ಬರ್ದಿರೋ ಹೋಗುವಂಥದ್ದು, ಇದೆಲ್ಲ ಸಾಧ್ಯತೆ ಭಾಳಷ್ಟಿರುತ್ತೆ. ಆದಷ್ಟು ಸಹ ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆನೇ ಸಹ ಒಂದು ಸಾಧ್ಯವಾದಷ್ಟು ಗುರು ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು, ಗುರುವಿನ ಧಾನ್ಯ ಯಾವುದು ಕಡಲೆಕಾಳನ್ನು ದಾನ ಮಾಡುವಂಥದ್ದು, ಅಥವಾ ಒಂದು ಅಶ್ವತ್ಥ ವೃಕ್ಷ ಬೆಳಗ್ಗೆನೇ ಹೋಗಿ ಒಂದು ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆ ಮಾಡ್ಕೊಳ್ಳುವಂಥದ್ದು, ಅಥವಾ ಏನೂ ಆಗಲಿಲ್ಲ ಅಂದರೆ ಮನೆಯಲ್ಲೇ ಒಂದು ಗುರು ಪ್ರಾರ್ಥನೆ ಮಾಡ್ಕೊಳ್ಳೋದು. ಅದು ಸಾಧ್ಯವಾದಷ್ಟು ದೇವಾನಾಂಚ ಋಷೀನಾಂಚ ಗುರು ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ ಅನ್ನುವಂಥ ಮಂತ್ರವನ್ನು ಹೇಳ್ಕೊಳ್ಳುವಂಥದ್ದು ಒಂದು ಸ್ಮರಣೆ. ಈಗ ಏನೋ ಬದಲಾವಣೆ ಆಗ್ಬಿಡುತ್ತೆ, ಈಗ ನಾನೇ ಹೇಳ್ತಾ ಇರ್ತೀನಿ, ಈಗ ಯಾವುದೇ ಒಂದು ಪೂಜೆ ಪುನಸ್ಕಾರಗಳಾಗ್ಬೋದು, ಏನೋ ಮಾಡಿದ ತಕ್ಷಣ ಏನೋ ದಿಢೀರಂತ ಏನೋ ಬರೋದಿಲ್ಲ, ಅದು ಹಂತ ಹಂತವಾಗಿ ಕೆಲಸ ಮಾಡುತ್ತೆ. ಇವತ್ತೇನೋ ಒಂದು ಸಮಸ್ಯೆ ಇದೆ ಅಂತ ಹೇಳಿದ್ರೆ ಪರವಾಗಿಲ್ಲಪ್ಪ, ಏನೋ ಒಂದು ಪೂಜೆ ಮಾಡಿದ್ವಿ, ಏನೋ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಒಂದು ಒಳ್ಳೇದಾಗ್ತಾ ಇದೆ, ದೊಡ್ಡ ಮಟ್ಟಿಗೆ ಹೊಡೆತ ಬೀಳೋದು ಸರಳವಾಗಿ ಹೋಯಿತು ಅನ್ನುವಂಥದ್ದು ಇರುತ್ತೆ. ಯಾಕಂದರೆ ಈ ಹಣೆ ಬರ ಚೇಂಜ್ ಮಾಡೋಕ್ಕೆ ಯಾರಿಂದ ಯಾರಾಗೋದಿಲ್ಲ.
ಹೌದು.
ದೈವ ಪ್ರಯತ್ನ. ನಿಮ್ಗೆ ಈ ವರ್ಷ ಸರಿ ಇಲ್ಲ, ಈ ತಿಂಗಳು ಸರಿ ಇಲ್ಲ, ಈ ತಿಂಗಳು ಸರಿ ಇಲ್ದಿದ್ದಾಗ ಏನು ಮಾಡ್ಕೋಬಹುದು, ಅದರಿಂದ ನಾವು ಎಚ್ಚರಿಕೆಯಿಂದ ಇರಬೇಕು. ಈಗ ಏನೋ ಮನೆ ಬದಲಾವಣೆ ಮಾಡ್ತಾ ಇದ್ವಿ, ಒಂದು ಗೃಹ ಪ್ರವೇಶ ಮಾಡ್ತಾ ಇದ್ವಿ, ಅಥವಾ ಮದುವೆ ಮಾಡ್ತಾ ಇದ್ವಿ, ಟೈಮ್ ಸರಿ ಇಲ್ದಾಗ ಸ್ವಲ್ಪ ಅದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಈಗಾಗಲೇ ಅದನ್ನು ಸಂಬಂಧಪಟ್ಟಂಥ ಯಾವುದೇ ಪೂಜೆ ಪುನಸ್ಕಾರಗಳಾಗ್ಬೋದು, ಅದಕ್ಕೆ ಸಂಬಂಧಪಟ್ಟಂಥದ್ದು ರೀತಿಯಲ್ಲಿ ನಡ್ಕೊಂಡ್ರೆ ಖಂಡಿತ ದೊಡ್ಡ ಮಟ್ಟಿಗೆ ಹೊಡೆತ ಬೀಳುವಂಥದ್ದು ಸರಳವಾಗಿ ಒಂದು ಹೋಗುವಂಥ ಸಾಧ್ಯತೆ ಇರುತ್ತೆ, ಮತ್ತು ಕೆಲಸಗಳು ಚೆನ್ನಾಗಿ ಆಗುವಂಥದ್ದು ಇರುತ್ತೆ. ಆದಷ್ಟು ಗುರು ಪ್ರಾರ್ಥನೆ ಮಾಡ್ಕೊಳ್ಳೋದು ಬಹಳ ಸೂಕ್ತ. ಈ ಗುರು ಸ್ಥಾನ ಪಲ್ಲಟನೆ ಆಗೋದ್ರಿಂದ.
ಗುರು ಜಪ ಆಗ್ಬೋದು, ದತ್ತಾತ್ರೇಯನ ಚರಿತ್ರೆ ಓದ್ಕೊಳ್ಳುವಂಥದ್ದು. ಮನೆಯಲ್ಲೇ ಇರ್ತಾರೆ, ಇದನ್ನೆಲ್ಲ ಮಾಡ್ಕೋಬೋದು. ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ತಾರೆ, ಕೆಲ್ಸಕ್ಕೆ ಹೋದರೆ ಬೆಳಗ್ಗೆ ಹೋದರೆ ಸಂಜೆ ಬರುವಂಥದ್ದು, ಎಲ್ಲಿ ಜಪ ತಪ ಯಾವ ದೇವಸ್ಥಾನಕ್ಕೆ ಹೋಗೋಕ್ಕಾಗುತ್ತೆ, ಇದೆಲ್ಲ ಕಷ್ಟ ಇರುತ್ತೆ. ಹಾಗಾಗಿ ಒಂದು ದಿನ ಇಪ್ಪತ್ತೊಂಬತ್ತನೇ ತಾರೀಕು ಸ್ವಲ್ಪ ಬೆಳಗ್ಗೆನೇ ಎದ್ದು ಒಂದು ಐದು ಗಂಟೆಗೆ ಎದ್ದು ಸ್ನಾನಾದಿಗಳ ನಿತ್ಯ ಕರ್ಮಾನುಷ್ಠಾನವಾಗಿ ಒಂದು ದೇವಸ್ಥಾನಕ್ಕೆ ಹೋಗಿ ಒಂದು ನಮಸ್ಕಾರ, ಒಂದು ಅರ್ಚನೆ, ಗೋತ್ರ ಅವ್ರನ್ನೆಲ್ಲ ಹೇಳಿ ಒಂದು ಅರ್ಚನೆ ಮಾಡಿ ಒಂದು ಪೂಜೆ ಮಾಡ್ಕೊಂಡು ಹೋದ್ರೇನು ಈ ಏನು ಇಪ್ಪತ್ತೈದು ದಿನ ಕಾಲ ವಕ್ರ ದೃಷ್ಟಿ ಇರೋದ್ರಿಂದ, ವಕ್ರನ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳಿಂದ ದೂರ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಒಟ್ಟಾರೆ ರಾಜಕಾರಣಿಗಳಿಗಂತೂ ಹೆಚ್ಚಿನ ಮಟ್ಟಿಗೆ ಒಂದು ಏನೋ ಒಂದು ಬದಲಾವಣೆ ಆಗುವಂಥ ಸಾಧ್ಯತೆ ಇರುತ್ತೆ. ಆದಷ್ಟು ಸೂಕ್ಷ್ಮವಾಗಿ ನೋಡಿ ಯಾವ್ದು ಸರಿ ಇದೆ ಅಂತ ಆಲೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳೋದು ಒಳ್ಳೆಯದು.
ಓಕೆ ಗುರುಜಿ, ಹಾಗೆ ಇವತ್ತಿನ ಅರಿವು ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಇವತ್ತು ತುಳಸಿ ಕಟ್ಟೆಯ ಒಂದು ವಿಚಾರವನ್ನು, ಸರಳವಾದಂಥ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡೋಣ ಏನಿದೆ ಅಂತ. ನೋಡಿ, ತುಳಸಿ ಕಟ್ಟೆಯಲ್ಲಿ ಎರಡು ತುಳಸಿಗಿಂತ ಹೆಚ್ಚಿನ ಮಟ್ಟಿಗೆ ಗಿಡಗಳನ್ನು ಇಡಬಾರ್ದು. ಯಾಕಂದರೆ ಲಕ್ಷ್ಮೀನಾರಾಯಣ, ಉಮಾ ಮಹೇಶ್ವರ ಈ ರೀತಿ ಒಂದು ಸಾನ್ನಿಧ್ಯ ಅನ್ನುವಂಥದ್ದು ಇರುತ್ತೆ. ಈಗ ದಂಪತಿಗಳು ಹೇಗೆ ಮನೇಲಿ ವಾಸವಾಗಿರ್ತಾರೆ ಅದೇ ರೀತಿ ಅಲ್ಲಿ ಇಡಬೇಕಾಗಿರುವಂಥದ್ದಂದರೆ ಶ್ರೀ ತುಳಸಿ ಮತ್ತು ವಿಷ್ಣು ತುಳಸಿಯನ್ನು ಇಡಬೇಕಾಗುತ್ತೆ. ಒಂದೇ ಕೆಲವು ಮನೆಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಶ್ರೀ ತುಳಸಿ ಎರಡು ಇಟ್ಟಿರ್ತಾರೆ, ವಿಷ್ಣು ತುಳಸಿನೇ ಇಟ್ಟಿರ್ತಾರೆ. ಈ ರೀತಿ ಇಟ್ಟಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಈಗ ಮನೆಯಲ್ಲಿ ಯಾವ ರೀತಿ ಗಂಡ ಹೆಂಡತಿ ರೀತಿಯಲ್ಲಿ ಇರ್ತಾರೋ ಅದೇ ರೀತಿ ಸಹ ಶ್ರೀ ತುಳಸಿ, ವಿಷ್ಣು ತುಳಸಿ ಅಂದರೆ ಬಿಳಿ ತುಳಸಿ ಬರುತ್ತೆ ಮತ್ತು ಕಪ್ಪು ತುಳಸಿ ಎಲೆಗಳಿರುತ್ತೆ. ಇವೆರಡೂ ಸಹ ಆ ತುಳಸಿ ಕಟ್ಟೆಯಲ್ಲಿ ಇಡಬೇಕಾಗುತ್ತೆ. ಈ ರೀತಿ ಇಟ್ಟಿರುವಂಥ ಮನೆಯಲ್ಲಿ ಮನೆಯಲ್ಲಿ ನೆಮ್ಮದಿ, ಶಾಂತಿ, ಸುಖ ಎಲ್ಲ ಇರುತ್ತೆ. ಇಲ್ಲ ನಾಲ್ಕೈದು ತುಳಸಿಗಳು ಇಟ್ಟಂಥ ಪಕ್ಷದಲ್ಲಿ ಏನಾಗುತ್ತೆ, ಎಲ್ಲೋ ಒಂದು ಕಡೆ ಚಂಚಲ, ಗೃಹ ಯಜಮಾನನಿಗೆ ಕಿರಿಕಿರಿ, ಟೆನ್ಷನು ಇವೆಲ್ಲ ಸಾಧ್ಯತೆ ಇರುತ್ತೆ. ನಮ್ಮ ವಾತಾವರಣ ಏನಿದೆ, ಮನೆಯ ಸುತ್ತಮುತ್ತಲಿ ಇರುವಂಥ ವಾತಾವರಣನೂ ಸಹ ನಮಗೆ ಪೂರಕವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇರುತ್ತೆ. ಇದು ತಿಳ್ಕೊಳ್ಳುವಂಥ ವಿಚಾರ, ಸರಳವಾದಂಥ ವಿಚಾರ ಆಗಿರುತ್ತೆ.
ಓಕೆ ಗುರುಜಿ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರನ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದ ಗುರುಜಿ.
ಹರೇ ಶ್ರೀನಿವಾಸ.
ಸರ್ವಂ ಚಿತ್ತಮಾನಂದ.